Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? Hope you all are doing good and ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕವಾದಂತಹ ಶುಭಾಶಯಗಳು. ಇವತ್ತಿನ ಈ ಪುಸ್ತಕ ಪರಿಚಯ ವಿಡಿಯೋದಲ್ಲಿ ನಾನೊಂದು ಇಂಟ್ರೆಸ್ಟಿಂಗ್ ಆದಂತಹ ಪುಸ್ತಕನ ನಿಮಗೆ ಪರಿಚಯ ಮಾಡಲಿದ್ದೇನೆ. ನೀವೇನಾದ್ರೂ ಸಿನಿಮಾ ಪ್ರಿಯರಾಗಿದ್ರೆ, ಅದರಲ್ಲೂ ನಿಮಗೆ ಸಸ್ಪೆನ್ಸ್ ಥ್ರಿಲ್ಲರ್ ಜಾನರ್ ತುಂಬಾನೇ ಇಷ್ಟ ಆಗ್ತಾ ಇದ್ರೆ ಈ ಪುಸ್ತಕನ ನೀವು ತಪ್ಪದೆ ಓದಬೇಕು. ಯಾವುದು ಈ ಪುಸ್ತಕ ಅಂದ್ರೆ ಕೌಶಿಕ್ ಕೂಡುರಸ್ತೆಯವರು ಬರೆದಿರುವಂತಹ ಪತ್ತೆದಾರಿ ಕಾದಂಬರಿ ನಗುಮುಖದ ಹೆಣಗಳ ಕೇಸು. ಟೈಟಲ್ ಸ್ವಲ್ಪ ಕ್ಯಾಚಿ ಇದೆಯಲ್ಲ? ಹೌದು, ನಾನು ಅಷ್ಟೇ ಸ್ವಪ್ನ ಬುಕ್ ಹೌಸ್ ಅಲ್ಲಿ ಬುಕ್ ಹಂಟಿಂಗ್ ಅಂತ ಹೋಗಿದ್ದಾಗ ಈ ಟೈಟಲ್ ನೋಡಿನೇ ನಾನು ಇಂಟ್ರೆಸ್ಟಿಂಗ್ ಅಂತ ಅನ್ಸಿ ಈ ಪುಸ್ತಕನ ತಗೊಂಡಿದ್ದು. ಅದರಲ್ಲೂ ಈ ಕಥೆನ ಓದೋದಿಕ್ಕೆ ಶುರು ಮಾಡಿದ್ಮೇಲೆ ಇದನ್ನ ಮುಗ್ಸದೆ ಹೇಳೋ ಮನ್ಸೇ ಬರ್ಲಿಲ್ಲ. I think within one or two days ನಾನು ಈ ಕಥೆನ ಓದಿ ಮುಗಿಸ್ದೆ. ಈ ಕಥೆನ ಓದ್ತಾ ಹೋದಾಗೆ ನೀವೇನೋ ಅಮೆಝಾನ್ ಪ್ರೈಮಲ್ಲೋ ನೆಟ್ಫ್ಲಿಕ್ಸ್ ಅಲ್ಲೋ ಯಾವುದೋ ಒಂದು ಸಸ್ಪೆನ್ಸ್ ಮೂವಿ ನೋಡ್ತಾ ಇದ್ದೀರಿ ಅನ್ನೋ ಹಾಗೆ ಈ ಕತೆ ಫೀಲ್ ಕೊಡುತ್ತೆ. ಈ ಕವರ್ ಪೇಜ್ ಅಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಆಕ್ಚುಲಿ ಒಂದು ವ್ಯಕ್ತಿಯ ಮುಖ ನೀಲಿ ಬಣ್ಣದಲ್ಲಿದ್ದು ನಗುಮುಖದಲ್ಲಿದೆ. ಅದೇ ಈ ಕಥೆಯ ಮೇನ್ ಪ್ಲಾಟ್ ಅಂತ ಹೇಳ್ಬೋದು. ಇದೊಂದು ಪತ್ತೆದಾರಿ ಕಾದಂಬರಿಯಾಗಿದ್ದು ಈ ನಗುಮುಖದ ಹೆಣಗಳ ಕೊಲೆಗಾರನನ್ನು ಹುಡುಕುವ ಮುಖ್ಯ ಪಾತ್ರಧಾರಿ ಡಿಟೆಕ್ಟಿವ್ ಹಿಮವಂತ. ಈ ಕಥೆಯ ಶುರುವಿನಲ್ಲಿ ಒಂದು ಮನೆಯಲ್ಲಿ ಮೊದಲಿಗೆ ಈ ನಗುಮುಖದ ಹೆಣದ ಪತ್ತೆಯಾಗುತ್ತದೆ. ಹಾಗೇನೆ ಪೊಲೀಸರು ವಿಚಾರಣೆ ಮಾಡಬೇಕಾದ್ರೆ ಅವರಿಗೆ ಅದೇ ಮನೆಯ ಈ ಕೊಲೆಯಾದ ವ್ಯಕ್ತಿಯ ಅಣ್ಣನ ಹತ್ತಿರ ಒಂದು ಕಥೆಯ ಹಸ್ತಪ್ರತಿ ಸಿಗುತ್ತದೆ. ಅದರ ಹೆಸರು ಈ ನಗುಮುಖದ ಹೆಣಗಳ ಕೇಸ್ ಅಂತಾನೆ ಇರುತ್ತೆ. ಹಾಗಾದ್ರೆ ಅವನೇನ ಕೊಲೆಗಾರ ಅಥವಾ ಇದರಲ್ಲಿ ಬೇರೆ ಯಾರಾದ್ರೂ ಇದ್ದಾರಾ? ಈ ನಗುಮುಖದ ಹೆಣಗಳ ಕೇಸನ್ನು ಸಾಲ್ವ್ ಮಾಡುವ ಇಂಟ್ರೆಸ್ಟ್ ನಿಮ್ಗಿದ್ಯಾ? ಹಾಗಾದ್ರೆ ನೀವು ಈ ಪುಸ್ತಕನ ತಪ್ಪದೆ ಓದಿ. ಕಥೆನ ತುಂಬಾ ಕುತೂಹಲ ಭರಿತವಾಗಿ ಬರೆದಿರುವಂತ ಕೌಶಿಕ್ ಕೂಡುರಸ್ತೆಯವರ ಬರಹ ನಿಜಕ್ಕೂ ಮೆಚ್ಚುಗೆ ಪಡುವಂತದ್ದು. ಎಲ್ಲಿಯೂ ಬೋರ್ ಆಗದಂತೆ ತಮ್ಮ ಕ್ರಿಯೇಟಿವಿಟಿಯಿಂದ ಓದುಗನನ್ನು ಹಿಡಿದಿಟ್ಟುಕೊಳ್ಳುವಂತೆ ಮಾಡುತ್ತಾರೆ. ಇವತ್ತಿನ ಈ ಪುಸ್ತಕ ಪರಿಚಯ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಎಂದು ಭಾವಿಸ್ತೇನೆ. ಹಾಗೇನೆ ಈ ಕಥೆನ ನೀವು ಓದಿದ್ರೆ ನಿಮ್ಮ ಅಭಿಪ್ರಾಯವನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೇನೆ ನಿಮ್ಮ ನೆಚ್ಚಿನ ಪುಸ್ತಕ ಯಾವುದು ಅಂತ ಕೂಡ ನನಗೆ ಕಮೆಂಟ್ ಅಲ್ಲಿ ತಿಳಿಸಿ. ಮುಂದೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. Until then, take care, bye.